ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರಧಾನ ತಾಂತ್ರಿಕ್ Raghavendra Kulkarni. ಇವತ್ತಿನ ಸಂಚಿಕೆ ಅಂದರೆ, ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡುವಂಥ ವಿಚಾರ, ನಮ್ಮ ಕಾರ್ಯಾಲಯಕ್ಕೆ ಬಂದಾಗ ಭಾಳಷ್ಟು ಕಸ್ಟಮರು, ಗುರುಗಳೇ ಕಟ್ ಮನೆ ಕಟ್ತಾ ಇದ್ದೀವಿ ಅಥವಾ ಜಾಗ ಖರೀದಿ ಮಾಡ್ತಾ ಇದ್ದೀವಿ, ಕಟ್ತಾ ಇದ್ದ ಮನೆ ಸಂಪೂರ್ಣ ಸ್ಟಾಪ್ ಆಗ್ತಾ ಇದೆ, ಏನಂತ ಗೊತ್ತಾಗಿದೆ, ಜಾಗ ಖರೀದಿ ಮಾಡಲಿಕ್ಕೆ ಹೋದರೆ ಭಾಳಷ್ಟು ತೊಂದರೆಗಳು ಬರ್ತಾ ಇದೆ, ಇದು ಏನು ಗುರುಜಿ, ಇದಕ್ಕೆಲ್ಲ ಪರಿಹಾರವೇನು ಅಂತ ಹೇಳಿದಾಗ ಅದಕ್ಕೆ ನಾನು ಹೇಳಿದ ಒಂದೇ ಒಂದು ವಿಚಾರ ತಮಗೆ, ನಾನು ಇಲ್ಲಿ ಹೇಳುವಂಥದ್ದಲ್ಲ, ನಾನು ಬಂದು ನೇರವಾಗಿಯೇ ಹೇಳುವಂಥದ್ದು ಮಾತಾಡ್ತೇನೆ ಅಂತಂದಾಗ, ನಾನು ಅಥರ್ವಣವೇದ ಮೂಲ ಪದ್ಧತಿಯಿಂದ ಸಂಪೂರ್ಣ ಚೆಕ್ ಮಾಡಿದಾಗ ಇದಕ್ಕೆಲ್ಲ ಏನು ಇದು ಇದೆಲ್ಲ ಯಾವ ಇದಕ್ಕೋಸ್ಕರ ಬರ್ತಾ ಇರುತ್ತೆ. ಪಾಪ ಜನಗಳು ದುಡ್ಡು, ಜನ ಕಷ್ಟಪಟ್ಟು, ವ್ಯಕ್ತಿ ಕಷ್ಟಪಟ್ಟು ದುಡಿದು ಏನಾದರೂ ಜೀವನಕ್ಕೆ ಮಾಡೋಣ, ಒಂದು ಮನೆ ಕಟ್ಟೋಣ ಆಸೆ ಇರುತ್ತೆ, ಹೌದಲ್ವಾ? ಕಷ್ಟನೋ ಸುಖನೋ ಆ ವ್ಯಕ್ತಿ ಹೊಂದಿಕೆಯನ್ನು ಮಾಡಿ ಮನೆ ಕಟ್ಟಲಿಕ್ಕೆ ಪ್ರಯತ್ನ ಪಡ್ತಿರ್ತಾನೆ ಅಥವಾ ಜಾಗ ಖರೀದಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಆದರೂ ಖರೀದಿ ಮಾಡೋ ಟೈಮ್ನಲ್ಲಿ ಬಹಳಷ್ಟು ತಂಟೆ ತಕರಾರುಗಳಾಗ್ತಾ ಇರುತ್ತೆ, ಅಥವಾ ಕಟ್ಟಿರುವಂಥ ಮನೆಯೇ ಅಥವಾ ಮಧ್ಯಕ್ಕೆ ಸ್ಟಾಪ್ ಆಗುವಂಥ ಸಂದರ್ಭ ಇರುತ್ತೆ. ಅದಕ್ಕೆ ಈ ರೀತಿ ಆಗ್ತಾ ಇರುತ್ತೆ. ಹೇಳ್ತೀನಿ ವೀಕ್ಷಕರೇ, ಗಮನವಿಟ್ಟು ಕೇಳಿಸ್ಕೊಳ್ಳಿ. ಮೊದಲನೇದಾಗಿ, ಮನೆ ಕಟ್ಟಿದಾಗ ಅರ್ಧಕ್ಕೆ ಸ್ಟಾಪ್ ಆಗೋಗ್ಲಿಕ್ಕೆ ಮೂಲ ಕಾರಣಗಳೇನು, ಮೂಲ ಕಾರಣಗಳೇನು, ಮೂಲ ಪದ್ಧತಿ ಏನು? ಏನಿಲ್ಲ ವೀಕ್ಷಕರೇ, ನೀವು ಅಲ್ಲಿ ಸ್ವಲ್ಪ ಸೂಕ್ಷ್ಮ ರೀತಿಯಿಂದ ನೀವು ಗಮನಿಸಬೇಕು. ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ನಿಮ್ಮ ಬಿಲ್ಡಿಂಗ್ ಕಡೆ ಅಥವಾ ನಿಮ್ಮ ಮನೆ ಕಡೆ ಹೋಗಿ ಅಲ್ಲಿರುವಂಥ ವಾತಾವರಣವನ್ನು ಗಮನಿಸಬೇಕು ಒಂದು, ಆಯಿತಾ? ಅಲ್ಲಿ ವಾತಾವರಣ ಗಮನಿಸಿದರೆ ಮ ಅಲ್ಲಿ ಆಗಿರುವಂಥದ್ದು ನಿಮ್ಮ ಏನು ನಕಾರಾತ್ಮಕ ಶಕ್ತಿ ಇರುತ್ತೆ, ಅಥವಾ ಅಲ್ಲಿ ವಾತಾವರಣದಲ್ಲಿ ಏನು ಆಜುಬಾಜು ಇರುವಂಥವ್ರಾಗಿರ್ಬೋದು, ಅಥವಾ ನಿಮ್ಮ ಕಟ್ ಕಟ್ಟಡದಲ್ಲಿ ಇರುವಂಥದ್ದು ಅಲ್ಲಿ ಒಂದು ಸ್ವಲ್ಪ ಗಮನವಿಟ್ಟು ನೋಡಿದ್ದೇ ನಿಜವಾದರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ, ಹೌದಲ್ಲ? ಎದಕ್ಕೆಂದರೆ ಮನೆ ಕಟ್ಟೋ ಮುಂದೆ ಸ್ಟಾಪ್ ಆಗಲಿಕ್ಕೆ ಮೂಲ ಕಾರಣ ಏನಂದರೆ, ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನದಂದು ಆಗಿರುವಂಥದ್ದು ನಿಮ್ಮ ಮೇಲೆ ಅಥವಾ ನಿಮ್ಮ ಮೇಲೆ ಆಗಿರೋ ಬಿಲ್ಡಿಂಗ್ ಮೇಲೆ ಆಗಿರುವಂಥದ್ದು, ಜಾಗದ ಮೇಲೆ ಸಂಪೂರ್ಣವಾಗಿ ಮನೆ ಸ್ಟಾಪ್ ಆಗಬೇಕು, ಆ ರೀತಿಯಾದ ಕುತಂತ್ರವಾಗಿ ನಡೆಸ್ತಿರ್ತಾರೆ. ಒಂದು ಒಂದು ಏನಂದರೆ ಮತ್ತೆ ಹಣ ಬರ್ತುವಂಥ ವಿಚಾರದಲ್ಲಿ ಹಣನೇ ಕಟ್ಟಾಗುವಂಥ ಸಾಧ್ಯತೆಗಳು ಇರುತ್ತೆ. ಎರಡು, ಮತ್ತೇನೆಂದರೆ ಇದರಿಂದ ಮನೆ ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟ ಮುಂದೆ ಮನಸ್ಸಿಗೆ ಶಾಂತಿ ಇರೋದಿಲ್ಲ, ಚಂಚಲ ಮನಸ್ಸಾಗ್ತಾ ಇರುತ್ತೆ, ಒಂದರ ಮೇಲೆ ಒಂದು ತಂಟೆ ತಾಪತ್ರಗಳು ಬರ್ತಾನೆ ಇರುತ್ತೆ ಮನೆ ಕಟ್ಟೋ ಸಂದರ್ಭದಲ್ಲಿ, ಹೌದಲ್ವಾ? ಇದೆಲ್ಲ ಎದಕ್ಕೋಸ್ಕರ ಆಗ್ತಿದೆ ಅಂದರೆ, ನಿಮ್ಮ ದುಷ್ಟ ಲಿಂಬೆ ಅನ್ನೋದು ದೃಷ್ಟಿ ವಿಮೋಚಕನ ಅಂತಾರೆ, ಹೌದಲ್ವಾ? ಈ ಲಿಂಬೆ ಹಣ್ಣನ್ನು ಎರಡು ಭಾಗವನ್ನು ಮಾಡಿ ನಿಮ್ಮ ಬಿಲ್ಡಿಂಗ್ ಆಜುಬಾಜು ಎಸೆದಿರ್ತಾರೆ. ನೀವು ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು, ಹೌದಾ? ಅಮಾವಾಸ್ಯೆ ದಿನದ ಹೋಗಿ ನೀವು ಚೆಕ್ ಮಾಡಿ ಇದು, ಅಥವಾ ತುಂಬಿದ ಲಿಂಬೆಹಣ್ಣೆ ನಿವಾಳಿಸಿಬಿಟ್ಟು ಅದನ್ನು ಬಿಸಾಕಿರ್ತಾರೆ. ಇಲ್ಲಾಂದರೆ ಅಲ್ಲಿ ಸಾಮಾನ್ಯ ಸರಿಸಾಮಾನ್ಯವಾಗಿ ಬೆಂಕಿಯನ್ನು ಕೂಡ ಹಾಕಿರ್ತಾರೆ, ಅದು ಯಾರು ಕೂಡ ಗೊತ್ತಿರೋದಿಲ್ಲ ಅದು, ಆಯಿತಾ? ಅದನ್ನು ನೀವು ಸೂಕ್ಷ್ಮ ರೀತಿಯಲ್ಲಿ ಗಮನಿಸಿದ್ದೇ ನಿಜವಾದರೆ ನಿಮಗೆ ಗೊತ್ತಾಗುತ್ತೆ ಇದಕ್ಕೆ ಮೂಲ ಕಾರಣ ನಮ್ಮ ಬಿಲ್ಡಿಂಗ್ ಮೇಲೆ ಏನೋ ಸಂಚು ಆಗ್ತಾ ಇದೆ, ಯಾರು ಇರ್ಬೋದು ಅದು, ಹೌದಾ? ನಿಮ್ಮ ನಿಮ್ಮ ಬಂಧುಗಳದಲ್ಲಿ ಇರ್ಬೋದು, ಅಥವಾ ನಿಮ್ಮ ಶತ್ರುಗಳು ಇರ್ಬೋದು, ಅಥವಾ ನಿಮಗೆ ಮಾತಾ ಮಾತಾಡಿದ್ರೆ ಹಿತಶತ್ರುಗಳೂ ಆಗಿರ್ಬೋದು.
ಹೌದಲ್ಲ? ಇವತ್ತಿನ ಸಂ ಇವತ್ತಿನ ದಿನದಲ್ಲಿ ಆ ಭಾಳಷ್ಟು ಆಗಲಾರದ ಜನಗಳನ್ನೇ ಇದ್ದಾರೆ, ಹೌದಲ್ಲ? ಒಬ್ಬೊಬ್ರು ಹೇಳ್ತಾರೆ ವೀಕ್ಷಕರು, ಒಬ್ಬೊಬ್ರು ಹೇಳ್ಕೊಳ್ಳೋದಿಲ್ಲ. ಇದೇ ನಿಮ್ಮ ವ್ಯತ್ಯಾಸ ಇರುವಂಥದ್ದು. ನೀವು ದಯಮಾಡಿ ಇದನ್ನು ನೀವು ಗಮನಿಸಿಬಿಟ್ಟು ಇದಕ್ಕೆ ಪರಿಹಾರ ಅನ್ನೋದು ಇರುತ್ತೆ. ಇದಕ್ಕೆ ನೀವು ಪರಿಹಾರ ಸಿಗಬೇಕಂದ್ರೆ ನಮ್ಗೆ ನೇರವಾಗಿ ಕಾರ್ಯಾಲಯಕ್ಕೆ ಬನ್ನಿ, ಖಂಡಿತವಾಗಿ ಪರಿಹಾರ ಸಿಗುತ್ತೆ. ಹೌದಾ? ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಅಥರ್ವಣಭೇದ ಮೂಲ ಪದ್ಧತಿ ಪ್ರಕಾರವಾಗಿ, ಆಯಿತಾ, ಚೌಡಿ ಆರಾಧನೆ ಮುಖಾಂತರವಾಗಿ ಖಂಡಿತವಾಗಿ ಪರಿಹಾರ ಸಿಕ್ಕೇ ಸಿಗುತ್ತೆ. ಮತ್ತು ಅದನ್ನು ಯಾವ ರೀತಿ ಮಾಡಿದರೆ, ಯಾರು ಮಾಡಿದರೆ ಅಂತ ನಾನು ತಿಳಿಸ್ಕೊಡ್ತೇನೆ. ಏನು ಕೂಡ ಹೆದರುವಂಥದ್ದು ಬೇಡ ವೀಕ್ಷಕರೇ, ಆಯಿತಾ? ಈಗ ಎರಡನೇ ವಿಚಾರಕ್ಕೆ ಬರ್ತೇನೆ, ಅಂದರೆ ಜಾಗದ ವಿಚಾರಕ್ಕೆ ಬರ್ತಾನೆ. ಜಾಗವನ್ನು ಖರೀದಿ ಮಾಡಲಿಕ್ಕೆ ಹೋದರೆ ಎಡವಟ್ಟಾಗುತ್ತೆ, ಹೌದು? ಯಾಕಂದರೆ ವಕ್ರವಾಗಿರುತ್ತೆ ಜಾಗ, ಆದರೂ ಕೂಡ ವಕ್ರವಾಗಿಲ್ಲ ಒಬ್ಬರು ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಒಬ್ಬೊಬ್ಬರು ಜಾಗವನ್ನು ಈಗ ಅಪೋಸಿಟ್ ವಿರುದ್ಧ ದಿಕ್ಕಿ, ಅಂದರೆ ರೋಡಿನ ದಿಕ್ಕಿಗೆ ಇರುವಂಥ ಜಾಗಗಳು ತಗೊಳ್ಳಿಕ್ಕೆ ಅಂತ ಹೋಗ್ತಾರೆ. ಒಬ್ರಿಗೆ ಇಷ್ಟ ಆಗಲ್ಲ, ಅದನ್ನು ಸೇಲ್ ಆದರೆ ಸಾಕಪ್ಪ ಅಂತಿರ್ತಾರೆ. ಅದನ್ನು ಯಾವ ರೀತಿ ನಾವು ಸೇಲ್ ಮಾಡಬೇಕು, ಆಯಿತಾ? ಅದನ್ನು ಯಾವ ರೀತಿ ಜನಗಳ ಆ ಜಾಗಕ್ಕೆ ಆಕರ್ಷಣೆಯನ್ನು ಮಾಡಬೇಕು, ಆಯಿತಾ? ಅದನ್ನು ನಾನು ಹೇಳ್ತೇನೆ. ಅದನ್ನು ಯಾವ ರೀತಿ ಹೇಳ್ತೇನೆ ಅಂದರೆ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅಲ್ಲಿವರೆಗೂ ನೀವು ಇದನ್ನು ನೋಡ್ತಾ ಇರಿ. ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗುತ್ತೆ. ಎಲ್ಲಿ ಏನೇ ಇದ್ದರೂ ಕೂಡ ನಿಮಗೆ ಪರಿಹಾರಗಳು ಎಲ್ಲವೂ ಸಿಗದೇ ಇದ್ದರೆ ಒಮ್ಮೆ ನೀವು ಖಂಡಿತವಾಗಿ ಬಂದು ಕಾರ್ಯಾಲಯಕ್ಕೆ ಭೇಟಿ ಮಾಡಿ. ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೆ ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಶಾಶ್ವತ ಪರಿಹಾರ ನಮ್ಮ ಬಳಿ ಇರುತ್ತದೆ. ನಮಸ್ಕಾರ, ಒಳ್ಳೆಯದಾಗಲಿ.